ಆತ್ಮೀಯ ವಿದ್ಯಾರ್ಥಿಗಳಿಗೆ Tejas Science and Maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು 6ನೇ ತರಗತಿ ಭಾಗ 2ರಲ್ಲಿ ಮೊದಲನೇ ಅಧ್ಯಾಯ ಸುತ್ತಳತೆ ಮತ್ತು ವಿಸ್ತೀರ್ಣ ಎಂಬ ಅಧ್ಯಾಯದಲ್ಲಿ ಪುಟ ಸಂಖ್ಯೆ 12 ಮತ್ತು 13 ಮಾಡೋಣ. ಇಲ್ಲಿ ಮೊದಲನೇದು, ಮುಂದೆ ನೀಡಿರುವ ಚಿತ್ರಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈ ಕೆಲವೊಂದು ಚಿತ್ರಗಳ ಏನು ಮಾಡಬೇಕು, ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಕಂಡುಹಿಡಿಬೇಕಾದ್ರೆ ಇಲ್ಲಿ ಮ್ಯಾಲೊಂದು ಹೇಳಿಕೆಗಳು ಕೊಟ್ಟಿದ್ದರಿ. ಏನದಂತಂದಾಗ, ಒಂದನೇದು, ಚೌಕಗಳಿರುವ ಹಾಳೆ ಅಥವಾ ಗ್ರಾಫ್ ಹಾಳೆಯ ಒಂದು ಸಣ್ಣ ಚೌಕದ ಪೂರ್ಣ ವಿಸ್ತೀರ್ಣವನ್ನು ಒಂದು ಚದರಮಾನವನ್ನು ತೆಗೆದುಕೊಳ್ಳಲಾಗಿದೆ. ಮೊದಲು ಏನು ಮಾಡ್ಬೇಕಂದ್ರೆ, ಒಂದು ಹಾಳೆ ಅಥವಾ ಗ್ರಾಫ್, ಆ ಗ್ರಾಫಲ್ಲಿದ್ದಂಥ ಸಣ್ಣ ಚೌಕ ಒಂದು ಏನೋ ಒಂದು ಚದರಮಾನ ಅಂತ ತೆಗೆದುಕೊಳ್ಳಬೇಕು. ಆನಂತರ ಅರ್ಧ ಚೌಕಕ್ಕಿಂತ ಕಡಿಮೆ ಇರುವ ವಿಸ್ತೀರ್ಣದ ಭಾಗವನ್ನು ನಿರ್ಲಕ್ಷಿಸಿ. ಅರ್ಧ ಚೌಕಕ್ಕಿಂತ ಕಡಿಮೆ ಇದ್ದಂಥ ಭಾಗಗಳನ್ನು ಏನು ಮಾಡಬೇಕು, ನಿರ್ಲಕ್ಷಿಸಬೇಕು, ಅದನ್ನು ಗಣನೆಗೆ ತೆಗೆದುಕೊಳ್ಳಬಾರದು. ಮೂರನೇದು, ಅರ್ಧ ಚೌಕಕ್ಕಿಂತ ಹೆಚ್ಚು ಇರುವ ಭಾಗವಿದ್ದರೆ ಅದನ್ನು ಒಂದು ಚದರಮಾನ ಎಂದು ಎಣಿಸಿ. ಒಂದು ಚೌಕದಲ್ಲಿ ಅರ್ಧಕ್ಕಿಂತ ಹೆಚ್ಚಿನ ಭಾಗ ಇದ್ದಾಗ ಅದಕ್ಕೆ ಏನು ಮಾಡ್ಬೇಕಂತಂದ್ರೆ ಒಂದು ಚದರಮಾನ ಎಂದು ತೆಗೆದುಕೊಳ್ಳಬೇಕು. ನಾಲ್ಕನೇದು, ನಿಖರವಾಗಿ ಅರ್ಧದಷ್ಟು ಚೌಕವನ್ನು ಎಣಿಸಿದರೆ, ನಿಖರವಾಗಿ ಅರ್ಧದಷ್ಟು ಚೌಕವನ್ನು ಎಣಿಸಿದರೆ ಅದರ ವಿಸ್ತೀರ್ಣವು 1/2 ಅಥವಾ 1/2 ಚದರಮಾನ ಎಂದು ತೆಗೆದುಕೊಳ್ಳಿ. ಇಲ್ಲಿ ಕೆಲವೊಂದು ಚಿತ್ರಗಳು ಕೊಟ್ಟಿಂದ ಆ ಚಿತ್ರದ ಏನು ಮಾಡಬೇಕಾಗ್ಯದ, ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗ್ಯದ. ಒಂದನೇದು, ಈ ಚಿತ್ರದ ವಿಸ್ತೀರ್ಣ. ಇಲ್ಲಿ ಮೊದಲು ಈ ರೀತಿ ಚೌಕಗಳು ಮಾಡೋಣ. ಇದು ಒಂದನೇ ಚೌಕ, ಇದು ಎರಡನೇ ಚೌಕ, ಇದು ಮೂರನೇ ಚೌಕ. 1 2 3. ಪೂರ್ಣವಾಗಿದ್ದಂಥ ಎಷ್ಟು ಚೌಕಗಳು? 1 2 3 ಚೌಕಗಳು. ಇಲ್ಲಿ ಒಂದು ಸಣ್ಣ ಚೌಕ ಪೂರ್ಣ ವಿಸ್ತೀರ್ಣವನ್ನು ಒಂದು ಚದರಮಾನವನ್ನು ತೆಗೆದುಕೊಳ್ಳಬೇಕು. ಅರ್ಧಕ್ಕಿಂತ ಕಡಿಮೆ ಇದನ್ನು ಗಣನೆಗೆ ತೆಗೆದುಕೊಳ್ಳಬಾರದು. ಅರ್ಧ ಚೌಕಕ್ಕಿಂತ ಹೆಚ್ಚು ಇರುವ ಭಾಗವಿದ್ದರೆ, ಇದು ಅರ್ಧ ಭಾಗ ಆದರೆ ಅರ್ಧ ಇತ್ತಂತದಕ್ಕೆ ಏನು ಮಾಡಬೇಕು, ಅರ್ಧ ಅಂತ ತೆಗೆದುಕೊಳ್ಳಬೇಕು. ಇದು ಅರ್ಧ, ಇದು ಅರ್ಧ, ಪ್ಲಸ್ ಅರ್ಧ, 1 + 1 2, 2 + 1 3, ಪ್ಲಸ್ ಇದು ಒಂದು, ಇದು ಅರ್ಧ, ಇದು ಅರ್ಧ ಅಂತಂದ್ರೆ 1 ಅಂತಂದರೆ ಎಷ್ಟು, 4 ಚದರ, 4 ಚದರ ಮಾನಗಳು. ಈ ಆಕೃತಿಯ ವಿಸ್ತೀರ್ಣ ಎಷ್ಟು? 4 ಚದರ ಮಾನಗಳು. ಅದೇ ರೀತಿ ಎರಡನೇದು, ಇದು ಒಂದು ಚೌಕ, ಇದು ಎರಡನೇ ಚೌಕ, ಇದು ಮೂರನೇ ಚೌಕ, ಇದು 4 ಚೌಕಗಳಾದವು. ಆನಂತರ ಇಲ್ಲಿ ಕೆಳಗಡೆ 1 2. ಪೂರ್ಣ ಚೌಕಗಳು ಎಷ್ಟು ರೀ? ಮೊದಲು ಪೂರ್ಣ ಚೌಕಗಳು ಅನ್ಸೋಣ. 1 2 3 4 5 6, 6 ಪೂರ್ಣ ಚೌಕಗಳು. ಆನಂತರ ಅರ್ಧ ಚೌಕಗಳು ಎಷ್ಟವ ನೋಡ್ರಿ. 1 2 3 4 5 6. 6 ಅಂತಂದ್ರೆ ಇದು ಅರ್ಧ, ಇದು ಅರ್ಧ 1, ಇದು ಅರ್ಧ, ಇದು ಅರ್ಧ 1, 1 1 2, ಇದು ಅರ್ಧ, ಇದು ಅರ್ಧ ಎಷ್ಟು ರೀ? 1. ಇವು 2, ಇದು 1 3 ಅಂತಂದ್ರೆ ಎಷ್ಟು? 9 ಚದರ ಮಾನಗಳು. ಈ ಆಕೃತಿಯ ವಿಸ್ತೀರ್ಣ ಎಷ್ಟು? 9 ಚದರ ಮಾನಗಳು. ಎರಡನೇ ಆಕೃತಿ 1 2 3 4 5 6 7 8. ಪೂರ್ಣ ಚೌಕಗಳು 1 2 3 4 5 6 7. ಪೂರ್ಣ ಚೌಕಗಳು ಎಷ್ಟವ್ರಿ? 7. ಅರ್ಧ ಚೌಕಗಳು 1 2 3 4 5 6. ಇದು 1, ಇದು ಅರ್ಧ, ಇದು ಅರ್ಧ ಅಂತಂದು 1, ಇದು ಅರ್ಧ, ಇದು ಅರ್ಧ 2, ಇದು ಅರ್ಧ, ಇದು ಅರ್ಧ 3 ಪ್ಲಸ್ 3. ಪೂರ್ಣ ಚೌಕಗಳು 7 ಅವ, ಅರ್ಧ ಚೌಕಗಳು 6 ಅವ. 6ರ ಅರ್ಧ ಮಾಡಿದ್ರೆ ಎಷ್ಟು? 3. ಅದರಿಂದ ಇದ್ರದ್ದು 10 ಚದರ ಮಾನಗಳು. ಕೊನೆಯ ಚಿತ್ರ. ಈ ಒಂದು ಚಿತ್ರದ ವಿಸ್ತೀರ್ಣ 1 2 1 2 3. ಪೂರ್ಣ ಚೌಕಗಳು 1 2 3 4 5 6 7 8. ಪೂರ್ಣ ಚೌಕಗಳು ಎಷ್ಟವ್ರಿ? 8 ಅವ. ಇದು ಅರ್ಧ, ಇದು ಅರ್ಧ, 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 ಇದು ಅರ್ಧ, ಇದು ಅರ್ಧ 1, ಇದು ಅರ್ಧ, ಇದು ಅರ್ಧ 2, ಇದು ಅರ್ಧ, ಇದು ಅರ್ಧ 1, 1 1 2 2 1 3 3. ಇದು 11 ಚದರ ಮಾನಗಳು. ಈ ಒಂದು ಆಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿದಿದ್ದೇವೆ.
ಪುಟ ಸಂಖ್ಯೆ 13 ಅನ್ವೇಷಿಸೋಣ. ಸಾಮಾನ್ಯವಾಗಿ ಚೌಕಗಳನ್ನು ಬಳಸಿ ವಿಸ್ತೀರ್ಣವನ್ನು ಅಳೆಯುತ್ತಾರೆ ಏಕೆ? ನಾವು ಇಲ್ಲಿವರೆಗೆ ಪುಟ ಸಂಖ್ಯೆ 12ರಲ್ಲಿ ನೋಡತಕ್ಕಂಥ ಚೌಕಗಳನ್ನು ಎಣಿಸಿ ಏನು ಮಾಡಿದೆ, ವಿಸ್ತೀರ್ಣವನ್ನು ಕಂಡು ಹಿಡಿದೆ. ಇವು ಚೌಕಗಳನ್ನು ಎಣಿಸಿ ಏನು ಮಾಡಿದೆ, ವಿಸ್ತೀರ್ಣವನ್ನು ಕಂಡುಹಿಡಿದೆ. ಆದರೆ ಇಲ್ಲ, ಅದೇ ಚೌಕಗಳನ್ನು ಯಾಕೋ ಬಳಸಿ ವಿಸ್ತೀರ್ಣವನ್ನು ಕಂಡುಹಿಡಬೇಕೆಂಬ ಪ್ರಶ್ನೆ. ವಿಸ್ತೀರ್ಣವನ್ನು ಕಂಡುಹಿಡಿಯಲು ನಾವು ಚೌಕಗಳ ಬದಲಿಗೆ ವೃತ್ತಗಳನ್ನು ಏಕೆ ಬಳಸಬಾರದು? ಇಲ್ಲ ಹುಡುಗಿ ಹೇಳರಿ. ಈ ಹುಡುಗಿಯ ಪ್ರಶ್ನೆ ಏನಂದ್ರೆ, ನಾವು ಚೌಕಗಳ ಬದಲಾಗಿ ವೃತ್ತಗಳು ಏಕೆ ಬಳಸಬಾರದು ಅಂತ. ಪುಟ ಸಂಖ್ಯೆ 12ರ ಮೇಲೆ ನಾವೇನು ಚೌಕವನ್ನು ಬಳಸಿ ವಿಸ್ತೀರ್ಣವನ್ನು ಕಂಡುಹಿಡಿದೆವು. ಈ ಚೌಕಗಳ ಬದಲಾಗಿ ನಾವು ವೃತ್ತಗಳು ಏಕೆ ಬಳಸಬಾರದು ಅಂತ ಈ ಹುಡುಗಿಯ ಪ್ರಶ್ನೆ. ಈ ಹುಡುಗಿಯ ಪ್ರಶ್ನೆಗೆ ಇಲ್ಲಿ ಉತ್ತರ ಇಲ್ಲಿ ಅದ ನೋಡ್ರಿ ಮಕ್ಕಳೇ. ಇಲ್ಲಿ ಒಂದು ಆಯತ ಅದ ರೀ. ಆಯತದಲ್ಲಿ ಏನು ಮಾಡ ವೃತ್ತಗಳನ್ನು ಏನು ಮಾಡಿದೆ, ಜೋಡಣೆ ಮಾಡಿದ. ಎರಡು ಆಯತಗಳು, ಆ ಎರಡು ಆಯತದಲ್ಲಿ ಏನು ಮಾಡಿದೆ, ವೃತ್ತಗಳನ್ನು ಜೋಡಣೆ ಮಾಡಿದೆ. ಇದು ಒಂದನೇ ವೃತ್ತ, ಎರಡನೇ ವೃತ್ತ, ಮೂರನೇ, ನಾಲ್ಕನೇ, ಐದನೇ, ಆರನೇ ವೃತ್ತ ಮತ್ತು ಇನ್ನು ಆರು ವೃತ್ತಗಳು. ಈ ಎರಡು ಈ ವೃತ್ತಗಳ ನಡುವೆ ಇಲ್ಲಿ ಏನದ ರೀ, ಗ್ಯಾಪ್ ಅದ ರೀ, ಅಂತರ ಅದ ರೀ, ಸ್ಥಳ ಏನದ ಬಿಟ್ಟಿನದ. ಈ ರೀತಿ ಬಿಟ್ಟಿಂದಿರ್ತಾರೆ. ಈ ರೀತಿ ಬಿಟ್ಟಿಂದಿತ್ತಂತಂದ್ರೆ ನಿಖರವಾದ ನಮಗೆ ಏನು ಸಿಗಲ್ಲ ರೀ, ವಿಸ್ತೀರ್ಣವನ್ನು ಸಿಗಲ್ಲ. ಆದ್ದರಿಂದ ಇಲ್ಲಿ ಮೊದಲನೇ ವೃತ್ತದಲ್ಲಿ ನಾವು ಎಣಿಸಿದಾಗ ವೃತ್ತಗಳು ಎಷ್ಟವ? 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40 41 42. ಮೊದಲನೇ ವೃತ್ತದಲ್ಲಿ ಎಷ್ಟು ಮೊದಲನೇ ಆಯತದಲ್ಲಿ ಎಷ್ಟು ವೃತ್ತಗಳವ್ರಿ? 42 ವೃತ್ತಗಳು. ಅದೇ ರೀತಿ ಎರಡನೇ ಆಯತನ್ನು ಇದೇ ಅಳತೆ ಇರುವ ಆಯತದಲ್ಲಿ ಇದೇ ಅಳತೆ ಇರುವ ವೃತ್ತವನ್ನು ಜೋಡಿಸಿದ್ದಾರೆ. ಮೊದಲನೇ ಆಯತದಲ್ಲಿ ಈ ರೀತಿ ಜೋಡಿಸಿದೆ, ಎರಡನೇ ಆಯತದಲ್ಲಿ ಈ ರೀತಿ ಜೋಡಿಸಿದ್ದಾರೆ. ಇಲ್ಲಿ ನೋಡ್ರಿ, ಮೊದಲನೇ ಅಡ್ಡ ಸಾಲಿನಲ್ಲಿ 1 2 3 4 5 6 ವೃತ್ತಗಳವ್ರಿ. ಎರಡನೇ ಅಡ್ಡ ಸಾಲಿನಲ್ಲಿ ಇನ್ನೂ 6 ಇದ್ದು ಇಲ್ಲಿ 1 2 3 4 5 ಅವ. ಇಲ್ಲಿ ನೋಡಿದಾಗ ಇನ್ನೂ ಗ್ಯಾಪ್ ಅದ ರೀ, ಇಷ್ಟು ಭಾಗ ಪ್ರದೇಶ ಏನದ ರೀ ಬಿಟ್ಟಿಂದದ. ಇನ್ನೂ ವಿಸ್ತೀರ್ಣ ಇಲ್ಲಿ ಏನದ ರೀ, ಇಷ್ಟು ಭಾಗ ಬಿಟ್ಟಿಂದದ. ಇನ್ನೂ ಎಲ್ಲ ಕಡೆ ಏನು ಮಾಡಿದ, ಇದು ಇಷ್ಟಿಷ್ಟು ಜಾಗ ಏನು ಮಾಡಿದ ರೀ, ಪ್ರದೇಶನ ಬಿಟ್ಟಿಂದದ. ಇದು ಎಷ್ಟು ಎರಡನೇ ಆಯತದಲ್ಲಿ ಎಷ್ಟು ವೃತ್ತಗಳು ಅಂತಂದ್ರೆ 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40 41 42 43 44.
ಇದರಲ್ಲಿ 44. ಒಂದೇ ಅಳತೆ ಇರುವ ಆಯತದಲ್ಲಿ ಎರಡು ರೀತಿಯಲ್ಲಿ ವೃತ್ತಗಳನ್ನು ಜೋಡಣೆ ಮಾಡಿದಾಗ ಎರಡು ಆಯತದಲ್ಲಿದ್ದಂಥ ವಿಸ್ತೀರ್ಣ ಏನಾದರೂ ಬೇರೆ ಬೇರೆ ವಿಭಿನ್ನವಾಗಿ ಬಂದಿದ್ರೆ, ಆದ್ದರಿಂದ ವೃತ್ತಗಳು ಏಕೆ ತೆಗೆದುಕೊಳ್ಳಬಾರದು ಅನ್ನೋದು ನೀವು ಕಾಣುವಂತೆ ವೃತ್ತಗಳ ನಡುವಿನ ಯಾವುದೇ ಅಂತರವಿಲ್ಲದಂತೆ ಅವುಗಳನ್ನು ಜೋಡಿಸಲು ಸಾಧ್ಯವಿಲ್ಲ. ವೃತ್ತಗಳ ನಡುವಿನ ಯಾವುದೇ ಅಂತರವಿಲ್ಲದಂತೆ ವೃತ್ತಗಳನ್ನು ಜೋಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ವೃತ್ತಗಳನ್ನು ಏಕಮಾನವಾಗಿ ಬಳಸಿಕೊಂಡು ವಿಸ್ತೀರ್ಣದ ನಿಖರವಾದ ಅಳತೆಯನ್ನು ಪಡೆಯಲು ಕಷ್ಟ. ವೃತ್ತಗಳನ್ನು ಏಕಮಾನಗಳನ್ನು ಬಳಸಿಕೊಂಡು ವಿಸ್ತೀರ್ಣವನ್ನು ಏಕಮಾನ ರೂಪದಲ್ಲಿ ನಿಖರವಾಗಿ ಅಳೆಯಲು ಪಡೆಯುವುದು ಕಷ್ಟ. ಇಲ್ಲಿ ಒಂದೇ ಆಯತದಲ್ಲಿ ವೃತ್ತಗಳನ್ನು ಎರಡು ವಿಭಿನ್ನ ರೀತಿಗಳಲ್ಲಿ ಜೋಡಿಸಲಾಗಿದೆ. ಒಂದೇ ಆಯತ ಉದ್ದನೂ ಒಂದೇ ಅದ ರೀ, ಅಗಲನೂ ಒಂದೇ ಅದ. ಆ ಎರಡು ಆಯತದಲ್ಲಿ ವೃತ್ತಗಳನ್ನು ಏನು ಮಾಡಿದೆ, ಎರಡು ವಿಧದಲ್ಲಿ ವಿಭಿನ್ನ ವಿಧದಲ್ಲಿ ಏನು ಮಾಡಿದೆ, ಜೋಡಿಸಿದ. ಮೊದಲನೇ ಆಯತದಲ್ಲಿ 42 ವೃತ್ತಗಳಿವೆ, ಎರಡನೇ ಆಯತದಲ್ಲಿ 44 ವೃತ್ತಗಳಿವೆ. ಇದರಿಂದ ವೃತ್ತಗಳನ್ನು ಬಳಸೋದಿಲ್ಲ ರೀ. ಇಲ್ಲಿ ಕೆಳಗಡೆ ಮತ್ತು ಕೊಟ್ಟಿರುವ ಸ್ಥಳವನ್ನು ಒಂದರ ಮೇಲೊಂದು ಇರದಂತೆ ಮತ್ತು ಅಂತರಗಳಿಲ್ಲದೆ ತುಂಬಲು ವಿವಿಧ ಆಕೃತಿಗಳು ಅಂದರೆ ತ್ರಿಭುಜ ಮತ್ತು ಆಯತವನ್ನು ಬಳಸಲು ಪ್ರಯತ್ನಿಸಿ ಮತ್ತು ಬೇರೆ ಬೇರೆ ಆಕೃತಿಯನ್ನು ಬಳಸದೆ ಚೌಕಾಕೃತಿ ಬಳಸಿ ವಿಸ್ತೀರ್ಣವನ್ನು ಕಂಡುಹಿಡಿಯುವುದರಿಂದ ಆಗುವ ಪ್ರಯೋಜನವನ್ನು ಕಂಡುಹಿಡಿಯಿರಿ. ವಿಸ್ತೀರ್ಣವನ್ನು ಕಂಡುಹಿಡಿಯಲು ಚೌಕವು ಅತ್ಯುತ್ತಮ ಆಕೃತಿ ಎಂದು ತಿಳಿಸಲು ಅಂಶಗಳನ್ನು ಪಟ್ಟಿ ಮಾಡಿ. ಇಲ್ಲಿ ವೃತ್ತಗಳ ಜೋಡಣೆ ಮಾಡಿದವರು ನೀವು ಈಗ ತ್ರಿಭುಜ ಮತ್ತು ಆಯತವನ್ನು ನಾವು ಜೋಡಿಸಿದಾಗ ವಿಸ್ತೀರ್ಣವನ್ನು ಕಂಡುಹಿಡಿಯಬಹುದಾ ಅಥವಾ ಇಲ್ಲ ಎಂಬುದು ಇಲ್ಲಿ ತೋರಿಸಬೇಕು. ಇಲ್ಲಿ ಕೆಲವೊಂದು ಇದು ಒಂದು ನಾವು ಒಂದೇ ಉದ್ದ ಮತ್ತು ಒಂದು ಅಗಲ ಇರುವ ಆಯತದಲ್ಲಿ ತ್ರಿಭುಜಗಳನ್ನು ರಚಿಸಿದಾಗ ಈ ರೀತಿ ನಾವು ತ್ರಿಭುಜಗಳನ್ನು ಜೋಡಣೆ ಮಾಡಿದಾಗ ಇಲ್ಲಿ ಕೊನೆಯಲ್ಲಿ ಸ್ವಲ್ಪ ಏನಿರ್ತದ ಜಾಗವನ್ನು ಉಳಿದಿರುತ್ತದೆ. ಇದೇ ರೀತಿ ನಾವು ಎಲ್ಲ ಈ ಆಯತದಲ್ಲಿ ಎಲ್ಲ ತ್ರಿಭುಜಗಳನ್ನು ರಚಿಸಿದಾಗ ಏನಂತಂದ್ರೆ ಇಲ್ಲಿ ಉಳ್ತಕ್ಕಂಥ ಪ್ರದೇಶವನ್ನು ಜಾಗವನ್ನು ಖಾಲಿ ಇರುತ್ತದೆ. ಹಾಗೂ ಇಲ್ಲಿ ಇದೇ ಆಯತ, ಇದೇ ಉದ್ದ ಇರುವ, ಇದೇ ಅಗಲಗಳಿರುವ ಆಯತದಲ್ಲಿ ಆಯತವನ್ನು ರಚಿಸಿದಾಗ ಈ ರೀತಿ ಇದು ಉದ್ದ ಅಗಲ ಇದು ಉದ್ದ ಅಗಲ ಅಂತಂದಾಗ ಇಷ್ಟು ಜಾಗ ಏನಿರ್ತದೆ ಖಾಲಿ ಇರ್ತದೆ. ಇದು ಉದ್ದ, ಇದು ಅಗಲ, ಇಷ್ಟು ಜಾಗ ಏನಿರ್ತದೆ ಖಾಲಿ ಇರ್ತದೆ. ಆದ್ದರಿಂದ ಇಲ್ಲಿ ತ್ರಿಭುಜ ಮತ್ತು ಆಯತವನ್ನು ಈ ರೀತಿ ಜೋಡಿಸಿದಾಗ ಇದರಲ್ಲಿದ್ದಂಥ ಖಾಲಿ ಜಾಗಗಳಿಂದ ನಾವು ನಿಖರವಾದ ಅಳತೆಯನ್ನು ಪಡೆಯೋದು ಕಷ್ಟ. ಈಗ ಇದೇ ಅಳತೆ ಮತ್ತು ಇದೇ ಇದರಲ್ಲಿ ನಾವು ಚೌಕವನ್ನು ರಚಿಸಿದಾಗ ಒಂದೇ ಈ ರೀತಿ ಚೌಕಗಳನ್ನು ರಚಿಸಿದಾಗ ಏನಾಯ್ತದೆ ಅಂತಂದಾಗ ಸಂಪೂರ್ಣವಾಗಿ ಏನಾದರೂ ಚೌಕಗಳನ್ನು ಅಳತೆಯನ್ನು ಸಿಗ್ತದೆ ಮಕ್ಕಳೇ. ಆದ್ದರಿಂದ ನಾವು ಚೌಕಗಳನ್ನು ಬಳಸಬೇಕು. ಇಲ್ಲಿ ಕೆಳಗಡೆ ಒಂದನೇದು ಕಾರಿಡಾರ್ನ ಹೊರಗಿರುವ ನೆಲದ ವಿಸ್ತೀರ್ಣವನ್ನು ಚದರ ಮೀಟರ್ಗಳಲ್ಲಿ ಕಂಡುಹಿಡಿರಿ. ಕಾರಿಡಾರ್ ಅಂತಂದ್ರೆ ನಿಮ್ಮ ಶಾಲೆಯಲ್ಲಿದ್ದಂಥ ಆವರಣವನ್ನು ಏನು ಮಾಡಬೇಕು, ಆ ಆವರಣದ ನೆಲದ ವಿಸ್ತೀರ್ಣವನ್ನು ನಿಮ್ಮ ಶಿಕ್ಷಕರ ಸಹಾಯದಿಂದ ನೀವು ನಿಮ್ಮ ಶಾಲೆಯ ವಿಸ್ತೀರ್ಣವನ್ನು ಕಂಡುಹಿಡಿರಿ. ಹಾಗೂ ನಿಮ್ಮ ಶಾಲೆಯ ಆಟದ ಮೈದಾನವನ್ನು ಆವರಿಸಿಕೊಂಡಿರುವ ವಿಸ್ತೀರ್ಣವನ್ನು ಚದರ ಮೀಟರ್ಗಳಲ್ಲಿ ಕಂಡುಹಿಡಿಯಿರಿ. ಇವು ಎರಡು ಅಂಬುದು ನಿಮ್ಮ ಶಿಕ್ಷಕರ ಸಹಾಯದಿಂದ ಮಾಡಿ ನೋಡಿ ಹಾಗೂ ಅದರ ಲೆಕ್ಕಗಳನ್ನು ಬಿಡಿಸ್ರಿ ಅಂತ ಹೇಳ್ತಾ ಇಲ್ಲಿ ಕೆಳಗಡೆ ಮತ್ತು ಕೆಳಗಡೆ ಅನ್ವೇಷಿಸೋಣ. ಒಂದು ಚೌಕವಿರುವ ಒಂದು ಗ್ರಿಡ್ ಹಾಳೆಯ ಮೇಲೆ ಒಂದು ಚೌಕ is equal to ಒಂದು ಚದರಮಾನ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಆಯತಗಳನ್ನು ರಚಿಸಿ. ಒಂದು ಚೌಕ ಅಂತಂದ್ರೆ ಒಂದು ಚದರಮಾನ. ಆಯತದ ಉದ್ದ ಮತ್ತು ಅಗಲಗಳು ಪೂರ್ಣ ಸಂಖ್ಯೆಗಳಾಗಿದ್ದು ವಿಸ್ತೀರ್ಣ 24 ಚದರಮಾನಗಳಿರಬೇಕು. ಈ ವಿಸ್ತೀರ್ಣ 24 ಚದರಮಾನಗಳಿರುವ ಇಂಥ ಎಷ್ಟು ಸಾಧ್ಯ ಅಷ್ಟು ಆಯತಗಳನ್ನು ಏನು ಮಾಡಬೇಕು, ರಚಿಸಬೇಕ್ರಿ. ಇಲ್ಲಿ ಕೆಲವೊಂದು ಆಯತಗಳನ್ನು ರಚಿಸಿದ ರೀ. ಇಲ್ಲಿ ನೀವು ನೋಡಿದಾಗ ಇಲ್ಲಿ ನೋಡ್ರಿ, ಒಂದು ಚೌಕ ಸಮನಾಗಿದೆ ಒಂದು ಚದರಮಾನ. ಇದು ಉದ್ದ, ಇದು ಅಗಲ. ಇದು ಪೆನ್ದಿಂದ ಇಳಿಸಿಂದ ರೀ ಮಕ್ಕಳೇ, ಯಾಕಂತಂದ್ರೆ ನಿಮಗೆ ಕಾಣಲ್ಲ ಅಂತ. ನೀವು ಏನು ಮಾಡ್ರಿ ಅಂತಂದ್ರೆ ಪೆನ್ಸಿಲ್ದಿಂದನೇ ಇಳಿಸ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಉದ್ದ ಮತ್ತು ಅಗಲ ಪೂರ್ಣ ಸಂಖ್ಯೆಗಳದಾಗೆ ಇರ್ಬೇಕ್ರಿ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24. ಎಷ್ಟು ಚೌಕಗಳವ ರೀ? 24 ಚೌಕಗಳು. ವಿಸ್ತೀರ್ಣ ಎಷ್ಟು ಬರ್ಬೇಕಂತ ಹೇಳಿನಿತ್ತು ಅವರು? 24 ಚೌಕಗಳು ಬರ್ಬೇಕಂತ 24 ಚೌಕಗಳು ಬಂದವು. ಈಗ ಎಷ್ಟು ಸಾಧ್ಯ ಅಷ್ಟು ಚೌಕಗಳನ್ನು ಆಯತಗಳನ್ನು ರಚಿಸ್ರಿ ಅಂತ. ಇದು ಒಂದನೇ ಆಯತ, ಇದು ಎರಡನೇ ಆಯತ. ಇದರಲ್ಲಿ 1 2 3 4 5 6 7 8 9 10 11 12 12 12 24. ಹಿಂಗೆ 12 ಈ ಕಡೆ 2 ಅಂತಂದ್ರೆ 2 12 24. ಎಷ್ಟು ಚೌಕಗಳವ ರೀ? 24 ಚೌಕಗಳವ. ಇಲ್ಲಿ ಮೂರನೇ ಸಾಧ್ಯವಿರುವ ಆಯತ 1 2 3 4 5 6 7 8 9 10 11 12 13 14 15 16 17 18 19 20 21 22 23 24. ವಿಸ್ತೀರ್ಣ ಎಷ್ಟು ಬರಬೇಕು ರೀ? 24 ಚದರಮಾನಗಳು ಬರಬೇಕಂತ 24 ಚೌಕಗಳಿವೆ. ಇಲ್ಲಿ ಕೊನೆಯ ಸಾಧ್ಯವಿರುವ ಆಯತ 1 2 3 4 5 6 7 8 9 10 11 12 13 14 15 16 17 18 19 20 21 22 23 24. ಎಷ್ಟು ಚೌಕಗಳವ್ರಿ? 24 ಚೌಕಗಳು. ಇಲ್ಲಿ 24 ಚದರಮಾನಗಳಿರುವ 4 ವಿಧದ ಆಯತಗಳನ್ನು ರಚಿಸಬಹುದು. ಇದೇ ಆಯತಗಳೆಂಬುದು ಇಲ್ಲೂ ಕೂಡ ಏನು ಮಾಡಿದ ವಿಧದಲ್ಲಿ ರಚನೆ ಮಾಡಿದ. ನೀವು ಇದು ಪೆನ್ಸಿಲ್ದಿಂದ ರಚನೆ ಮಾಡಿದ ರೀ. ನೀವು ಇದು ಪೆನ್ ನಿಮಗೆ ಇದು ಪೆನ್ಸಿಲಿಂದ ರಚನೆ ಮಾಡಿದ ಕಾಣಲ್ಲಂತ ಪೆನ್ದಿಂದ ಇಲ್ಲಿ ರಚನೆ ಮಾಡಿ ನಿಮಗೂ ಇಳಿಸಿ ತೋರಿಸಿದ ರೀ. ನೀವು ಹೋಮ್ವರ್ಕ್ನಲ್ಲಿ ಪೆನ್ಸಿಲ್ದಿಂದ ರಚನೆ ಮಾಡಬೇಕ್ರಿ. ಇಲ್ಲಿ ಈ ಇದರಲ್ಲಿ ಅನ್ವೇಷಿಸಿ ಅಂತ ಈ ರೀತಿ ಮಾಡಿ ನೋಡ್ರಿ. ಹಾಗೂ ಒಂದನೇದು ಯಾವ ಆಯತವು ಅತಿ ಹೆಚ್ಚು ಸುತ್ತಳತೆಯನ್ನು ಹೊಂದಿದೆ. ಇಲ್ಲಿ 4 ಆಯತವ, 4 ಆಯತದ ಏನು ಮಾಡಬೇಕಾಗ್ಯದ ನಮಗೆ ಸುತ್ತಳತೆಯನ್ನು ಕಂಡುಹಿಡಬೇಕಾಗ್ಯದ. ಆದ್ದರಿಂದ ಇದು ಒಂದನೇ ಆಯತ, ಇದು ಬಿ, ಇದು ಸಿ, ಇದು ಡಿ. 4 ಆಯತದ ಸುತ್ತಳತೆಯನ್ನು ಏನು ಮಾಡಬೇಕು ಈಗ ಕಂಡುಹಿಡಬೇಕು. ಒಂದೊಂದಾಗಿ ಕಂಡುಹಿಡಿಯೋಣ. ಎ ಆಯತ ಪರಿಹಾರದಲ್ಲಿ ಉದ್ದ 24 ಚೌಕಗಳವ್ರೆ, ಅಗಲ 1 ಚೌಕದ. ಇಲ್ಲಿ ಆಯತದ ಸುತ್ತಳತೆ 2 ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ 2, ಉದ್ದ ಎಷ್ಟು 24 ಪ್ಲಸ್ ಅಗಲ ಎಷ್ಟು 1, ಉದ್ದ 24 ಅಗಲ 1, 2 ಬ್ರ್ಯಾಕೆಟ್ 2 ಕೂಡಿಸಿದಾಗಲಿ ಎಷ್ಟು 50, 25 ಮಕ್ಕಳೇ. 2 ಇಂಟು 25 2 ಗುಣಿಸಿದಾಗ 50 ಮಾನಗಳು.
ಎರಡನೇದು ಆಯತ. ಪರಿಹಾರ: ಉದ್ದ 12 ಚೌಕಗಳು, ಅಗಲ 2 ಚೌಕಗಳು. ಆಯತದ ಸುತ್ತಳತೆ 2 ಇಂಟು 2 ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ. 2 ಉದ್ದ ಅಂತಂದ್ರೆ 12 ಪ್ಲಸ್ ಅಗಲ ಅಂತಂದ್ರೆ 2, 2 ಹೆಂಗದ ಹಂಗೋ ಬ್ರ್ಯಾಕೆಟ್ 2 ಕೂಡಿಸಿದಾಗ 14 ಆಗುತ್ತದೆ. 2 ಗುಣಿಲೆ 14, 2 ಗುಣಿಸಿದಾಗ 20, 14 ಎರಡಲೆ 14 ಎರಡಲೆ 28 ಚೌಕಗಳು ಅಥವಾ ಮಾನಗಳು. ಎರಡನೇದು ಮೂರನೇ ಆಯತ ಉದ್ದ 8 ಚೌಕಗಳು, ಅಗಲ 3. ಉದ್ದ ಅಂತಂದ್ರೆ 8, ಅಗಲ ಅಂತಂದ್ರೆ 3, ಇವು ಎರಡು ಕೂಡಿಸಿದಾಗ 11, 11 ಎರಡಲೆ 22 ಸುತ್ತಳತೆ. ಮೂರನೇ ಆಯತದ ಸುತ್ತಳತೆ ಎಷ್ಟು ರೀ? 22. ನಾಲ್ಕನೇ ಆಯತ, ಆಯತದ ಸುತ್ತಳತೆ ಸಮನಾಗಿದೆ 2 ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ. 2 ಹೆಂಗದ ಹಂಗೆ ಉದ್ದ ಎಷ್ಟದ ರೀ? 6 ಅದ. 6 ಪ್ಲಸ್ ಅಗಲ ಎಷ್ಟು? 4, 4, 6 4 10, 10 ಎರಡಲೆ 20, 20 ಸುತ್ತಳತೆ ಬಂದು. ಈ ನಾಲ್ಕು ಆಯತದಲ್ಲಿ ಯಾವ ಆಯತದ ಹೆಚ್ಚಿನ ಸುತ್ತಳತೆ ಅಂತದಂದ್ರೆ ಡಿ ಆಯತದ 20, ಸಿ ಆಯತದ 22, ಬಿ ಆಯತದ 28, ಎ ಆಯತದ 50. ಆದ್ದರಿಂದ ಯಾವ ಮಾನ ಹೆಚ್ಚಿನ? ಒಂದನೇದು ಎ ಆಯತದ ಒಂದನೇ ಉತ್ತರ ಎ ಆಯತದ ಸುತ್ತಳತೆ ಹೆಚ್ಚಾಗಿದೆ. ನೆಕ್ಸ್ಟು ಬಿ ಏನದ ರೀ ಅಂತಂದಾಗ ಯಾವ ಆಯತವು ಅತಿ ಕಡಿಮೆ ಸುತ್ತಳತೆಯನ್ನು ಹೊಂದಿದೆ? ಇಲ್ಲಿ ನಾಲ್ಕು ಆಯತದ ಸುತ್ತಳತೆ ನೋಡಿದಾಗ ನಾಲ್ಕನೇ ಆಯತದ ಸುತ್ತಳತೆ ಏನಂದ್ರೆ ಕಡಿಮೆ ಅದ. ಆದ್ದರಿಂದ ಡಿ ಆಯತದ ಸುತ್ತಳತೆ ಕಡಿಮೆ ಕಡಿಮೆ ಆಗಿದೆ. ಸಿ ಪ್ರಶ್ನೆ, 32 ಚದರ ಸೆಂಟಿಮೀಟರ್ ವಿಸ್ತೀರ್ಣವಿರುವ ಒಂದು ಆಯತವನ್ನು ತೆಗೆದುಕೊಂಡರೆ ನಿಮ್ಮ ಉತ್ತರಗಳು ಯಾವ್ಯಾವು? ಯಾವುದೇ ವಿಸ್ತೀರ್ಣವನ್ನು ನೀಡಿದಾಗ ಅತಿ ಹೆಚ್ಚು ಸುತ್ತಳತೆ ಮತ್ತು ಅತಿ ಕಡಿಮೆ ಸುತ್ತಳತೆ ಇರುವ ಆಯತದ ಆಕಾರವನ್ನು ಊಹಿಸಲು ಸಾಧ್ಯವೇ? ಉದಾಹರಣೆಗಳನ್ನು ನೀಡಿ ಮತ್ತು ನಿಮ್ಮ ಉತ್ತರಕ್ಕೆ ಕಾರಣವನ್ನು ತಿಳಿಸಿ ಅಂತ. 32 ಸೆಂಟಿಮೀಟರ್ ಒಂದು ಆಯತ ವಿಸ್ತೀರ್ಣ ಬರ್ಬೇಕ್ರಿ, 32 ಸೆಂಟಿಮೀಟರ್ದು. ಆ 32 ಸೆಂಟಿಮೀಟರ್ ವಿಸ್ತೀರ್ಣ ಬರುವ ಒಂದು ತೆಗೆದುಕೊಂಡು ಅದಕ್ಕೆ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಅದರಲ್ಲಿ ಅತಿ ಹೆಚ್ಚು ಅತಿ ಕಡಿಮೆ ಅದನ್ನು ಹೇಳಲು ಏನಾದರೂ ಸಾಧ್ಯ ಅದ ರೀ. ಉದಾಹರಣೆ ನೀಡಿ ಮತ್ತು ನಿಮ್ಮ ಉತ್ತರಕ್ಕೆ ಕಾರಣ ನೀಡಿ. ಇದೇ ರೀತಿ ನೀವು ಏನು ಮಾಡ್ಬೇಕ್ರಿ, 32 ಚೌಕಗಳನ್ನು ತೆಗೆದುಕೊಂಡು ವಿವಿಧ ವಿಭಿನ್ನ ರೀತಿಗಳಲ್ಲಿ ಏನು ಮಾಡ್ಬೋದು, ರಚನೆ ಮಾಡ್ಬೋದು. ಹೆಂಗಂತಂದಾಗ ಈಗ ಇದು 24ರದ್ದು ಈ ರೀತಿ ರಚನೆ ಮಾಡಿದ್ದಾರೆ. ಈಗ 24 ಅಂತಂದ್ರೆ 24 ಒಂದಲೇ 24, ಮತ್ತು ಇದು 12 ಎರಡಲೇ 24, 8 ಮೂರಲೇ 24, 6 ನಾಲ್ಕಲೇ 24. ಈ ನಾಲ್ಕು ವಿಧದಲ್ಲಿ ಏನು ಮಾಡಿದೆ ಅಂತಂದ್ರೆ ಈ ರೀತಿ ಆಯತವನ್ನು ರಚನೆ ಮಾಡಿದ್ದಾರೆ. ಈಗ 32 ಅದ ರೀ. 32 ನಾವು ಏನು ಮಾಡ್ಬೋದು ಅಂತಂದಾಗ ಇದು ಮೂರನೇದು 32, ಅದನ್ನು ನಾವು ಏನು ಮಾಡ್ಬೋದು, ವಿವಿಧ ರೀತಿಯಲ್ಲಿ ಜೋಡಣೆ ಮಾಡ್ಬೋದು ರೀ. 32 ಒಂದಲೇ 32, 16 ಎರಡಲೇ 32, ಮತ್ತು 4 8 ನಾಲ್ಕಲೇ 32. ಈ ಇಷ್ಟು ವಿಧದಲ್ಲಿ ಏನು ಮಾಡ್ಬೋದು, ಆಯತವನ್ನು ರಚನೆ ಮಾಡಿ ಆನಂತರ ಏನು ಮಾಡಿರಿ, ಆ ಆಯತದ ABCD ಅಂತ ಹೆಸರು ಕೊಟ್ಟು ಆ ಆಯತದ ಇದೇ ರೀತಿ ಸುತ್ತಳತೆಯನ್ನು ಕಂಡುಹಿಡ್ರಿ. ಸುತ್ತಳತೆಯನ್ನು ಕಂಡು ಹಿಡಿದು ಯಾವುದು ದೊಡ್ಡದು ಯಾವುದು ಚಿಕ್ಕದಂತ ಬರೀರಿ ಮಕ್ಕಳೇ. ಇಲ್ಲಿಗೆ ಪುಟ ಸಂಖ್ಯೆ 13 ಮುಗಿತು. ಮುಂದಿನ.